devi mana naraya banai ko ye sute

ಯಾ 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 ಈ ತಿರಲ್ಲ ಬರೋ ಮಡ್ರಾಯ ಮುಹಿ ಕೆಂಜಿತ್ ಮುಹಯ್ಯ ಭಯ ಮಡನ ಆಡ ಮಕಳ

ಹೇಳ್ರಿ ಹಾಗೆ ಮದ್ದ ಹಾಗೆ Thank you. ಎಲ್ರಿಗೂ ನಮಸ್ಕಾರ ಗ್ರಾಮಸ್ಥರು ಇವತ್ತು ಒಂಬತ್ತು ದಿವಸ ತಿದ್ದ ನಮ್ಮ ಎಲ್ಲಾ ಊರಿನ ಗ್ರಾಮಸ್ಥರು ಎಲ್ಲ ಹೆಣ್ಮಕ್ಳೆಲ್ಲ ಊರಾಗ ಒಗ್ಗಟ್ಟಾಗಿ ಇವತ್ತಿಗೆ ಒಂಬತ್ತು ದಿವ್ಸದಿಂದ ಮಳೆ ಇರ್ಲಿಲ್ಲ ಅವತ್ತು ಮಲ್ಡೇನ್ ಮಾಡಿದಾಗ ಮಳೆ ಇರ್ಲಿಲ್ಲ ಇವತ್ತು ಎಷ್ಟೋ ಸಮಾಧಾನಕರವಾದಂತ ಒಂದು ಗ್ರಾಮದಾಗ ವಾತಾವರಣ ಮಳೆ ರಾಯ ಬಂದು ನಮ್ಗೆ ತರುಣಿಸಿದಾನೆ ಇದೇ ಮಳೆ ಇನ್ನು ಹೆಚ್ಚಿಂದಾಗಿ ಬಂದು ಆ ಜನ ನಮ್ಗೆ ದನ ಕರುಗಳಿಗೆ ಕುಡಿಯ ನೀರಿಗೂ ಎಲ್ಲರಿಗೂ ಕೆರೆ ಕುಂಟೆ ತುಂಬಿ ಮತ್ತೆ ಇನ್ನೊಂದ್ಸರಿ ಇದೇ ಜನ ಇದೇ ಗ್ರಾಮಸ್ಥರು ಇದೇ ಮಳೆ ಮಾಡಿರ ಜನದ ಹತ್ರ ಮತ್ತೆ ಇನ್ನೊಂದ್ಸರಿ ಪೂಜೆ ಮಾಡಿಸ್ಕಂಬ್ಲಿ ಅಂತ ಹೇಳಿ ಈ ಸಂದರ್ಭದಾಗ ನಾನು ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮೆಲ್ಲರ ಜನಾಂಗದ ಪರವಾಗಿ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾನಾದ್ರೂ ದೇವರಲ್ಲಿ ಬೆಡ್ಕೊತಿದೀನಿ ಆ ದುರ್ಗಾ ಮಾತಾಯಿ ಮಳರಾಯ ಇವತ್ತು ನಮ್ಮೂರಿಗೆ ಅವತ್ತು ಇದ್ದಿದ್ದು ಮಳೆಗೂ ಇವತ್ತು ಎಷ್ಟೋ ಖುಷಿ ತಂದ್ಕೊಟ್ಟೈತೆ ಮುಂದೆ ಇದೇ ರೀತಿ ನಮಗೆ ಮಳೆ ಬಂದು ಕೆರೆ ಕುಂಟೆ ತುಂಬಿ ಕೋಡಿ ಬೀಳಿ ಅಂತ ಹೇಳಿ ಈ ಟೈಮ್ ಅಲ್ಲಿ ನಾವು ಆರೈಸ್ತೀವಿ ಇವತ್ತು ಕಾಮಗಂಡಳಿ ಗ್ರಾಮದಲ್ಲಿ ನಾವು ಮಳರಾಯನ್ನು ಮಾಡಿರ್ತೇವೆ ಅದರ ಜೊತೆಗೆ ಜೂನ್ ಹತ್ತು ಬಂದಂತ ಮಳೆ ನಮಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಮಳೆ ಇರಲಿಲ್ಲ ವರ್ಣನ ಕೃಪೆ ನಮಗೆ ನಾವು ಮಳೆ ಮಾಡಿದ ಮೇಲೆ ಎರಡು ಮೂರು ಸಾರಿ ಒಳ್ಳೆ ಮಳೆ ಆಗಿದೆ ಮೇಲಾಗಿ ಮಳೆರಾಯನ ಕೃಪೆ ಎಲ್ಲಾ ಜೀವರಾಶಿಗಳಿಗೂ ಬಹಳ ಅತ್ಯುತ್ತಮವಾಗಿ ಬೇಕೇ ಬೇಕು ಯಾಕೆಂದ್ರೆ ನೀರು ಅಂದ್ರೆ ಇವತ್ತು ನಮಗೆಲ್ಲ ಜೀವ ಯಾಕೆಂದ್ರೆ ನೀರಿನಿಂದಲೇ ಎಲ್ಲ ಒಂದು ಆದ ಕಾರಣ ನಮ್ಮ ಮಳೆ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಬ್ಬರೂ ಸಹಕರಿಸಿ ಮಳೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಉತ್ತಮವಾದಂತ ಮಳೆ ಆಗಿದೆ ಆದ ಕಾರಣ ಇವತ್ತು ನಾವೆಲ್ಲ ಗ್ರಾಮಸ್ಥರು ಪ್ರತಿಯೊಂದು ಜನಾಂಗ ಸೇರಿ ಎಲ್ಲಾ ಜನಾಂಗದವರು ಸೇರಿ ಇವತ್ತು ವರ್ಷವನ್ನು ಮಾಡುತ್ತಿದ್ದೇವೆ ಅದ್ಧೂರಿಯಾಗಿ ಬಹಳ ಅತ್ಯುತ್ತಮವಾಗಿ ಯಶಸ್ವಿಯಾಗಿ ಯುವಕರಾಗಿರ್ಬೋದು ಗ್ರಾಮಸ್ಥರಾಗಿರ್ಬೋದು ಪ್ರತಿಯೊಂದು ಜನಾಂಗವೂ ಸಮೇತ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಯಶಸ್ವಿಯಾಗಿ ಗೊಳಿಸಿದ್ದಾರೆ ಆ ವರ್ಣನ ಕೃಪೆ ಸದಾ ಇದೇ ರೀತಿ ಇರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಡ್ತೀವಿ ಯಾಕೆಂದ್ರೆ ಸಕಲ ಜೀವರಾಶಿಗಳಿಗೂ ನೀರು ಬಹಳ ಅತ್ಯುತ್ತಮ ಯಾಕೆಂದ್ರೆ ಇವತ್ತು ಪ್ರತಿಯೊಂದು ಒಂದು ವ್ಯವಸಾಯಕ್ಕಾಗಿರ್ಬೋದು ಒಂದು ಕುಡಿಯ ನೀರಿಗಾಗಿರ್ಬೋದು ಒಂದು ಜೀವರಾಶಿಗಾಗಿರ್ಬೋದು ಪ್ರತಿಯೊಂದಕ್ಕೂ ಇವತ್ತು ನೀರು ಬಹಳ ಅತ್ಯುತ್ತಮವಾದಂತ ಒಂದು ಅಮೂಲ್ಯವಾದ ವಸ್ತು ಹಂಗಾಗಿ ನಮಗೆ ಏನು ಓದು ಭಾನುವಾರ ನಾವು ಮಡ್ರಿ ಸ್ಟಾರ್ಟ್ ಮಾಡಿದ್ರು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಎಲ್ಲ ನಮ್ಮ ಗ್ರಾಮದ ಹೆಣ್ಣು ಮಕ್ಕಳು ಆ ಎಂತ ಶಿವಮ್ಮ ಸಿದ್ದಜ್ಜಿ ನಾಗಮ್ಮ ಇನ್ನ ಅನೇಕ ಮಹಿಳೆಯರು ಇವತ್ತು ಪ್ರತಿಯೊಂದು ಮನೆಗೂ ಹೋಗಿ ಮಳೆ ರಾಯನ್ನು ಹೋಗಿ ಅವ್ರ ಮನೆಯಲ್ಲಿ ಏನ್ ಕೊಟ್ಟಿರ್ತಾರೋ ಅವರು ಅಕ್ಕಿ ಆಗಿರ್ಬೋದು ಬೇಳೆ ಆಗಿರ್ಬೋದು ಅಥವಾ ಹಣದ ಸಹಾಯವಾಗಿರ್ಬೋದು ಅಥವಾ ಒಂದು ಬೆಲ್ದಚ್ಚಾಗಿರ್ಬೋದು ಕೊಟ್ಟಿದ್ದಾರೆ ಆ ಕೊಟ್ಟಿರೋ ಒಂದು ಕೃಪೆಯಿಂದಲೇ ಇವತ್ತು ನಾವು ಇಷ್ಟು ಅದ್ದೂರಿಯಾಗಿ ಆಚರಿಸಕ್ಕೆ ಒಂದು ಮೂಲ ಕಾರಣ ಆಯ್ತು ಅದ್ರ ಜೊತೆಗೆ ನಮ್ಗೆ ವರ್ಣನ ಕೃಪೆಯೂ ಸಹ ಇವತ್ತು ಎರಡು ದಿವಸ ಒಳ್ಳೆ ಮಳೆ ಆಗಿದೆ ನಮ್ಗೆ ಆ ಭಗವಂತನ ಕೃಪೆ ನಮ್ಗೆ ಈ ವರ್ಣನ ಕೃಪೆ ನೀವು ನೋಡ್ತಾ ಇದ್ದೀರಿ ಬಿ ಕೆಪಿ ನ್ಯೂಸ್ ಸಭ್ರಷ್ಟ ವ್ಯವಸ್ಥೆಯ ವಿರುದ್ಧ ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ ಕೂಡಲೇ ನಿಮ್ಮ ಚಾನಲ್ ಬಿ ಕೆಪಿ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ